Karnataka Yuvarakshana Vedike Tumakuru ಜಿಲ್ಲಾ ಘಟಕದ ವತಿಯಿಂದ ಮೆಡಿಸಿನ್ ಮಾಫಿಯಾದ ಅಡಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸರ್ಕಾರಿ ಆಸ್ಪತ್ರೆಗಳ ವಿರುದ್ಧ ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯರು ಆಸ್ಪತ್ರೆಯಲ್ಲಿ ಉಚಿತ ಔಷಧಿಯನ್ನು ರೋಗಿಗಳಿಗೆ ಕೊಡದೆ ಹೊರಗಡೆ ಅಂದರೆ ಖಾಸಗಿ ಮೆಡಿಕಲ್ ಸ್ಟೋರ್ಗಳಿಗೆ ಔಷಧಿಯನ್ನು ಪಡೆಯಲು ಚೀಟಿಗಳನ್ನು ನೀಡಿ ಈ ಔಷಧಿಗಳನ್ನು ನೀವು ನಿಮ್ಮ ಹಣದಲ್ಲಿ ಪಡೆಯಬೇಕೆಂದು ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಬಡ ರೋಗಿಗಳಿಗೆ ನೀಡಿದಂತಹ ಔಷಧಿಯನ್ನು ಇವರು ಮುಚ್ಚಿಟ್ಟು ಅಕ್ರಮವಾಗಿ ಮೆಡಿಕಲ್ ಸ್ಟೋರ್ಗಳಲ್ಲಿ ಮಾತ್ರೆ ಹಾಗೂ ಔಷಧಿಗಳನ್ನು ಬಡ ರೋಗಿಗಳಿಗೆ ಖರೀದಿ ಮಾಡಲು ಹೇಳ್ತಿದ್ದು, ಇದರಿಂದಾಗಿ ಬಡ ರೋಗಿಗಳು ಔಷಧಿಯನ್ನು ಹೆಚ್ಚುವರಿ ಹಣವನ್ನು ಕೊಟ್ಟು ಖರೀದಿಸುವ ಸಂಭವವಿದ್ದು, ಮತ್ತು ಮಧುಗಿರಿ ತಾಲೂಕು ಕೊಡಿಗೇನಹಳ್ಳಿಯಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪಕ್ಕ ಇರುವ ಮೆಡಿಕಲ್ ಸ್ಟೋರ್ ಅನ್ನು ಅಕ್ರಮವಾಗಿ ನಡೆಸುತ್ತಿದ್ದು, ಇವುಗಳನ್ನು ತಡೆಯಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಸುನಿಲ್ ಎಂಎಸ್ ಅವರು, ರಾಜ್ಯ ಪ್ರಚಾರ ಸಮಿತಿ ಕಾರ್ಯದರ್ಶಿಯಾದ ದರ್ಶನ್ ಡಿ, ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಮಾರುತಿ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, ಜಿಲ್ಲಾ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರಾದ ಗಣೇಶ್ ಶಿವನಕೆರೆ, ಚಳ್ಳಕೆರೆ ತಾಲೂಕಿನ ಅಧ್ಯಕ್ಷರಾದ ರಾಮಕೃಷ್ಣ ಅವರು, ತುಮಕೂರು ಜಿಲ್ಲಾಧ್ಯಕ್ಷರಾದ ಉಮೇಶ್ ಅವರು ಹಾಗೂ ಮಹಿಳಾ ಜಿಲ್ಲಾಧ್ಯಕ್ಷರಾದ ಪವಿತ್ರ ಅವರು, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದ ಕೃಷ್ಣಣ್ಣ ಅವರು, ತುಮಕೂರು ತಾಲೂಕು ಅಧ್ಯಕ್ಷರಾದ ಫೈರಾಜ್ ಅಣ್ಣನವರು, ಕೊರಟಗೆರೆ ತಾಲೂಕಿನ ಅಧ್ಯಕ್ಷರಾದ ಮಲ್ಲೇಶಣ್ಣ, ಸಿರಾ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್, ಕೊರಟಗೆರೆ ಆಟೋ ಚಾಲಕದ ಅಧ್ಯಕ್ಷರಾದ ರಮೇಶ್ ಅವರು, ಮಧುಗಿರಿ ಉಪಾಧ್ಯಕ್ಷರಾದ ರವಿಕುಮಾರ್, ಇನ್ನು ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಬೃಹತ್ ಮನವಿ ನೀಡಲಾಯಿತು.
ಎಲ್ಲರ ಪರವಾಗಿ ಇದೇ ಕಳೆದ ಎರಡು ತಿಂಗಳಿಂದ ಮಾನ್ಯ ವೈದ್ಯಾಧಿಕಾರಿಗಳಿಗೆ ನಾವು ಸಾಕ್ಷಿ ಸಮೇತ ತೆಗೆದುಕೊಂಡ್ಬಂದು ವಿಡಿಯೋಗಳನ್ನ ತೆಗೆದುಕೊಂಡ್ಬಂದು ಹೋರಾಟದ ಅಲ್ಲಿ ಆ ಒಂದು ವೈದ್ಯಾಧಿಕಾರಿ ಏನಿದ್ದಾರೆ, ಕೊಡಗೇನಹಳ್ಳಿ ವೈದ್ಯಾಧಿಕಾರಿಗಳು, ಅವ್ರು ಏನೇನು ಚೇಷ್ಟೆಗಳನ್ನ ಮಾಡಿದ್ದಾರೆ, ಮತ್ತೆ ಅಲ್ಲಿ ಔಷಧಿಗಳಿದ್ರು ಸತ ಅವ್ರ ಟೇಬಲ್ ಮೇಲೆ
ವರದಿಗಾರರು ದರ್ಶನ್ ಡಿ.
ಕಲ್ತೀವಿ ಮ್ಯಾಮ್, ವಾರ್ನಿಂಗ್ ಎಲ್ಲ ಮಾಡಿದೀವಿ ಮ್ಯಾಮ್.
ಇಲ್ಲ. ಅಲ್ಲಿ ಜನ ಫುಲ್ ಹೇಳ್ಬಿಡ್ತೀನಿ ಮೇಡಮ್, ಆಮೇಲೆ ನೀವು ಏನ್ ಕ್ರಮ ಇದ್ ಮಾಡ್ತೀರಾ ಮಾಡಿ. ಅಲ್ಲಿನ ಒಂದು ಸಂಬಂಧಪಟ್ಟಿರ್ತಕ್ಕಂತ ವೈದ್ಯಾಧಿಕಾರಿಗಳು ಒಂದು ಒಂದು ಮೈಕೈ ನೋವಿಗೂ ಕೂಡ ಹೊರಗಡೆ ಮೆಡಿಕಲ್ ಶಾಪ್ ಅಲ್ಲಿ ಯಾಕೆ ಮೇಡಮ್ ನಮ್ ಸರ್ಕಾರದಿಂದ ಒಂದ್ ಮೈಕೈ ನೋವಿಗೆ, ಒಂದ್ ಜ್ವರಕ್ಕೆ, ಒಂದ್ ತಲೆನೋವುಗಳಿಗೆ ಮಾತ್ರೆ ಕೊಡಲ್ವಾ? ಎಲ್ಲಾ ಮಾತ್ರೆಗಳು ಟೇಬಲ್ ಮೇಲೆ ಇದ್ರು ಸತ ಪಕ್ಕದಲ್ಲೇನೆ ಆ ಏನು ನಮ್ಮ ಆರೋಗ್ಯ ಕೇಂದ್ರದ ಪಕ್ಕ ಒಂದು ಕಾಂಪೌಂಡ್ಗೆ ಅಟ್ಯಾಚ್ಡ್ ಆಗಿ ಕಟ್ಟಿದ್ದಾರೆ. ಈಗ ಯಾವುದೇ ಮೆಡಿಕಲ್ ಶಾಪ್ಗಳು ಸರ್ಕಾರಿ ಆಸ್ಪತ್ರೆಗಳ ಅಕ್ಕಪಕ್ಕ ಇರಬಾರ್ದು ಅಂತ ಹೇಳಿ ರೂಲ್ಸ್ ಗಳಿದೆ, ಒಂದಷ್ಟು ಮೀಟರ್ ಅವರಿಗೆ ರೂಲ್ಸ್ ಗಳಿದೆ. ಇದನ್ನ ಮೀರಿ ಅವರು ಕೆಲಸ ಮಾಡ್ತಿದ್ದಾರೆ. ಪ್ರತಿದಿನ ಒಬ್ಬೊಬ್ಬರಿಗೆ ಒಂದೂವರೆ ಸಾವಿರ, ಎರಡ್ ಸಾವಿರ, ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು ರೂಪಾಯಿ. ನೋಡಿ ಮೇಡಮ್, ಇವರು ವೈದ್ಯಾಧಿಕಾರಿಗಳು ಮಾಡೋದು ನೋಡಿ ಒಂದ್ ಸ್ಲಿಪ್ ಅಲ್ಲಿ ಹತ್ ಸಾಲದು ಅಂತ ಅಂದ್ಬಿಟ್ಟು ಅಲ್ಲಿ ಇವಾಗ ಒಂದು ಹತ್ತು ಕೋಟಿ ರೂಪಾಯಿ ಇದೆ ಪ್ರೈವೇಟ್ ಕ್ಲಿನಿಕ್ ಓಪನ್ ಮಾಡ್ಕೊಂಡಿದಾರಲ್ಲ ಸರ್ಗಳು. ಇಲ್ಲಿ ಸರಿಯಾದಂತ ವ್ಯವಸ್ಥೆಗಳಿಲ್ಲ ನೋಡಿ, ಅವರು ಒಂದು ಪ್ರೈವೇಟ್ ಒಂದು ಕ್ಲಿನಿಕ್ ಅನ್ನ ಓಪನ್ ಮಾಡ್ಕೊಂಡಿದ್ದಾರೆ. Karnataka Yuvarakshana Vedike Tumakuru ಜಿಲ್ಲಾ ಘಟಕದಿಂದ ಏನು ನಾವು ಪ್ರತಿಭಟನೆ ನಂಬ್ಕೊಂಡಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ನೀಡೋದ್ರ ಮುಖಾಂತರ ಈ ಒಂದು ಪ್ರತಿಭಟನೆ ಯಶಸ್ವಿಯಾಗಿದೆ. ಈ ದಿನ ನಮ್ಮ Karnataka Yuvarakshana Vedike Tumakuru ಜಿಲ್ಲಾ ಘಟಕದಿಂದ ಹಲವಾರು ತಾಲೂಕುಗಳಲ್ಲಿ ಕೆಲವೊಂದು ವಿಭಾಗದಲ್ಲಿ, ಅದರಲ್ಲೂ ಈ ಕೊಡಗೇನಹಳ್ಳಿ ಎಂಬ ಒಂದು ಆರೋಗ್ಯ ಪ್ರಾಥಮಿಕ ಕೇಂದ್ರದ ದೊಡ್ಡ ಹಗರಣನೆ ಅಂತ ಹೇಳ್ಬೋದು. ಒಬ್ಬ ವೈದ್ಯಾಧಿಕಾರಿಯಾಗಿ ತನ್ನದೇ ಆದಂತ ಒಂದು ಕರ್ತವ್ಯನ ನಿರ್ವಹಿಸೋದು ಬಿಟ್ಬಿಟ್ಟು ಮೆಡಿಕಲ್ ಮಾಫಿಯಾದೊಳಗಡೆ ತಾನು ಒಬ್ನಾಗಿ ಏನು ಒಡನಾಟದಲ್ಲಿ ನನಗೂ ಎಲ್ಲ ಹಕ್ಕಿದೆ, ನನಗೂ ಗೊತ್ತಿದೆ ಕಾನೂನು ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮುಖಾಂತರ ಬಂದಿರೋ ರೋಗಿಗಳಿಗೆ ಪ್ರೈವೇಟು ಕ್ಲಿನಿಕ್ ಅಲ್ಲಿ ಖಾಸಗಿ ಕ್ಲಿನಿಕ್ನ ಚೀಟಿ ಬರೋದ್ರ ಮುಖಾಂತರ ಸಾವಿರದ ಎಂಟುನೂರು, ಎಂಟುನೂರ ಐವತ್ತು, ಎರಡ್ ಸಾವಿರ, ಎರಡ್ ಸಾವಿರದ ಆರ್ನೂರು ಈ ತರ ಎಷ್ಟೋ ಬಿಲ್ಗಳನ್ನ ಮಾಡಿಸಿ ಅದರಲ್ಲಿ ಲಂಚ ಹೊಡಿತಕ್ಕಂಥ ದೊಡ್ಡ ಭ್ರಷ್ಟಾಧಿಕಾರಿ ಆಗಿದ್ದಾನೆ ಅವತ. ಆ ತದನಂತರ ಅವನು ನಮ್ಮ ಮೇಲೆ ಆರೋಪವನ್ನು ಕೂಡ ಮಾಡಿದ್ದ, ಲಕ್ಷಾಂತರ ರೂಪಾಯಿ ಗಟ್ಟಲೆ ನಾವು ಹಣವನ್ನ ಕೊಟ್ಟಿದ್ದೀವಿ, ಯಾರು ನಮ್ಮನ್ನ ಬಂದು ಏನು ಮಾಡಕ್ಕಾಗಲ್ಲ ಅಂತೇಳಿ ಅಪಪ್ರಚಾರನ ಮಾಡಿದ್ದ. ಇದ್ರ ವಿರುದ್ಧ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ನಮ್ಮ ವೇದಿಕೆಯ ತಂಡ ಮತ್ತೆ Tumakuru ಜಿಲ್ಲಾ ಘಟಕ ಸಂಪೂರ್ಣವಾಗಿ ಮತ್ತೆ ಚಿತ್ರದುರ್ಗ ಜಿಲ್ಲಾ ಘಟಕದಿಂದ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿಶೇಷವಾಗಿ ಮನವಿಯನ್ನು ನೀಡಿದ್ದೀವಿ. ಮತ್ತೆ ಈ ವೈದ್ಯಾಧಿಕಾರಿಗಳೇನಿದ್ದಾರೆ ಜಿಲ್ಲಾ ವೈದ್ಯಾಧಿಕಾರಿಗಳು, ಅವ್ರಿಗೂ ಕೂಡ ನಾವು ಈ ದಿನ ತಕ್ಕ ಉತ್ತರವನ್ನ ನೀಡಿದೀವಿ. ಎರಡು ಬಾರಿ ಅವರಿಗೆ ಮನವಿ ಕೊಟ್ಟರು ಕೂಡ ಯಾವುದೇ ತರಹದ ಉತ್ತರವನ್ನ ನೀಡಿರಲಿಲ್ಲ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಅವ್ರಿಗೆ ನೇರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿಲಿಲ್ಲ ಅಂತಂದ್ರೆ ಮುಂದೆ ಒಂದಿನ ಸಂಬಂಧಪಟ್ಟಿರೋ ಇಲಾಖೆಗಳಿಗೆ ಮುತ್ತಿಗೆ ಹಾಕ್ಬಿಟ್ಟು ಯಾವ್ದ್ರಿಂದ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ, ಪಡಿತೀವಿ ಅಂತೇಳಿ ನ್ಯಾಯವನ್ನ ಪಡಿತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ಧನ್ಯವಾದ.
ಇಂದಿನ ನಾವು Tumakuru ವಿಭಾಗದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಏನು ಇವತ್ತಿನ ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಸಾರ್ವಜನಿಕರಿಗೆ ಸಿಕ್ಕ ಸಿಕ್ತಿರ್ತಕ್ಕಂಥ ಒಂದು ಔಷಧಿಗಳು ಪ್ರೈವೇಟ್ ಪ್ರೈವೇಟ್ ಮೆಡಿಕಲ್ ಶಾಪ್ಗಳಲ್ಲಿ ಬರ್ಕೊಡ್ತಾ ಇದ್ದಾರೆ. ಸಾಮಾನ್ಯ ಜನಗಳು ಏನ್ ಮಾಡ್ಬೇಕು? ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನಗಳಿಗೆ ಏನ್ ಮಾಡ್ಬೇಕು? ಅವ್ರಿಗೆ ಸಿಗೋದೇ ಪಾಪ ಕಮ್ಮಿ ಸಂಬಳದಲ್ಲೇ ಇದ್ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅಂತದ್ರಲ್ಲಿ ಇವರು ಡಾಕ್ಟರ್ಗಳು, ಅಲ್ಲ ಜವಾಬ್ದಾರಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳು ಈ ತರ ಮೆಡಿಕಲ್ ಶಾಪ್ಗಳಿಗೆ ಔಷಧಿಗಳನ್ನ ಬರ್ಕೊಟ್ರೆ ಅವ್ರು ಏನ್ ಮಾಡ್ಬೇಕು ಸಾಮಾನ್ಯ ಜನಗಳು? ಯಾಕೆ ಸರ್ಕಾರದಿಂದ ಯಾವುದೇ ರೀತಿಯ ಮೆಡಿಕಲ್ಗಳು ಇದಕ್ಕೆ ಬರ್ತಾ ಇಲ್ಲ ನಿಮಗೆ? ಈ ತರ ಮೆಡಿಕಲ್ ಸೌಲಭ್ಯಗಳು ಯಾವ್ದು ಬರ್ತಾ ಇಲ್ವಾ ನಿಮಗೆ? ಇದನ್ನ ಬಂದ್ರು ಸಮೇತ ನೀವು ಕೊಡ್ದಂಗೆ ಹೊರಗಡೆ ಎಲ್ಲ ಮಾಫಿಯಾ ಮಾಡ್ಕೊಂಡ್ಬಿಟ್ಟು ಬರ್ತಕ್ಕಂಥ ಜನಗಳಿಗೆ ಅನ್ಯಾಯ ಮಾಡ್ತಿದ್ರಲ್ಲ, ಇದ್ರ ಬಗ್ಗೆ ನೀವ್ ಏನಂತ ತಿಳ್ಕೊಂಡಿದ್ದೀರಾ? ನಿಮ್ಮನ್ನ ಕೇಳೋರು ಯಾರಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಸಾಮಾಜಿಕ ಸಾಮಾಜಿಕ ಕಳಕಳಿಯಿಂದ ಇರ್ತಕ್ಕಂಥ ನಮ್ಮ ಕನ್ನಡ ಪರ ಸಂಘಟನೆಗಳು ಎಷ್ಟೋ ಇದಾವೆ. ಅದರಲ್ಲಿ ನಮ್ಮ Karnataka Yuvarakshana Vedike ಅದರಲ್ಲಿ ಮುಂದಿದೆ. ನಾವು ಅದನ್ನ ಇವತ್ತು ಅದನ್ನ ಬೈದಿಗೆಳೆದು ಅವ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವಿವತ್ತು ಸಿಡಿದು ನಿಂತಿದ್ದೀವಿ. ಮುಂದಿನ ದಿವಸ ಅವ್ರ ಬಗ್ಗೆ ಅವ್ರ ವಿರುದ್ಧ ಏನಾದ್ರು ಶಿಸ್ತು ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಇದೇ ಡಿ ಸಿ ಆಫೀಸ್ ಮುಂದೆ ಧರಣಿ ಕೂರ್ತೀವಿ. ಅವ್ರೇನು ಅವ್ರಿಗೆ ಶಿಸ್ತು ಕ್ರಮ ಕೈಗೊಳ್ಳೋವರೆಗೂ ನಾವ್ ಇಲ್ಲಿಂದ ಎದ್ದೊಳೋದಿಲ್ಲ. ಇದು ಇವತ್ತು ಒಂದು ಸಣ್ಣದಾಗಿ ಪ್ರತಿಭಟನೆಯನ್ನು ಮಾಡಿದೀವಿ ಅಷ್ಟೇ. ಇದು ಇದು ಸಣ್ಣದಾಗಿ ತೋರಿಸಿದೀವಿ. ಮುಂದಿನ ದಿವಸ ಅವ್ರ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಧರಣಿ ಕೂತು ಅವ್ರು ಅಲ್ಲಿಂದ ಸಸ್ಪೆಂಡ್ ಮಾಡೋವರೆಗೂ, ಆ ಕರ್ತವ್ಯದಿಂದ ಅವ್ರನ್ನ ನಾವು ವಜಾ ಮಾಡೋವರೆಗೂ ನಾವಿಲ್ಲೇ ಕೂತು ಅವ್ರನ್ನ ಈ ಒಂದು ಕ್ರಮಕ್ಕೆ ಇದ್ ಮಾಡ್ತೀವಿ, ಅಮಾನತ್ ಮಾಡಿಸೇ ಮಾಡಿಸ್ತೀವಿ ಅಂತೇಳಿ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ karnataka.
ಕನ್ನಡ ಯುವರಕ್ಷಣಾ ವೇದಿಕೆಯಿಂದ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಿಗೂ ತಿಳಿಸಿಕೊಡುತ್ತದೆ ಏನೆಂದರೆ, ನೀವು ಎಲ್ಲ ವೈದ್ಯರ್ಥಿಗಳಿಗೂ ಬಡ ರೋಗಿಗಳಿಗೆ ಮೆಡಿಸನ್ ಅನ್ನು ತರಿಸಿಕೊಳ್ಳು ಕೊಡಬೇಕೆಂದು ಕೇಳಿಕೊಳ್ತಾ, ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇವೆ. ಇದರಲ್ಲಿ ಆಗೋದಿಲ್ಲ ಅಂದ್ರೆ D T D C office ಮುಂದೆ ನಾವು ಧರಣಿ ಕೂರ್ತಾ ಇದ್ದೀವಿ.
ಹೊರಗಡೆ ಬರೀತಿದಾರೋ ಡಾಕ್ಟರ್ಗಳನ್ನ ಎರಡನೇ ಇದು ಅಂತಾರೆ. ಇವರೇ ಈ ತರ ತಪ್ಪು ಕೆಲಸಗಳನ್ನ ಮಾಡಿದ್ರೆ ಜನಸಾಮಾನ್ಯರೆಲ್ಲ ಹೋಗ್ಬೇಕು ಹೇಳಿ? ಎಷ್ಟೋ ಜನ ಬಡವ್ರ ಮಕ್ಳು ಬರ್ತಾರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಮೆಡಿಸಿನ್ ಸಿಗುತ್ತೆ ಅಂತ ಬರ್ತಾರೆ. ಅದನ್ನ ಇವ್ರು ಈ ತರ ದುರುಪಯೋಗ ಪಡಿಸ್ಕೊಂಡ್ಬಿಟ್ಟು ಈ ತರ ಇದು ಮಾಡ್ಬಿಟ್ರೆ ಬಡವರೆಲ್ಲ ಅಲ್ಲಿ ಹೋಗ್ತಾರೆ ಹೇಳ್ರಿ. ಇದೇನಾದ್ರೂ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ನಮ್ಮ ಸಂಘಟನೆ ಮೂಲಕ ಅದಕ್ಕೆ ಇದು ಕೊಡಿಸ್ತೀವಿ, ಇನ್ನು ಉಗ್ರ ಹೋರಾಟ ಮಾಡ್ತೀವಿ.
ನಾವು ನೆಗಡಿ ಕೆಮ್ಮು ಅಂತ ಹೋದ್ರೂ ಐನೂರು ಆರ್ನೂರು ರೂಪಾಯಿ ಬಿಲ್ಲೆಲ್ಲ ಮಾಡ್ತಾರೆ.
ಭೀಮರಾಜು ಬರ್ರಿ ಮಾತಾಡ್ರಿ, ಒಂದೊಂದು ಕ್ಲಿಪ್ ಹಾಕಿ ಮಾತಾಡ್ರಿ.
ನನಗೆ ಮಾಡಿದ್ದಾರೆ ಯಾವುದೂ ಅಲ್ಲ, ಬರೀ ನೆಗಡಿ ಕೆಮ್ಮು ಅಂತ ಹೋದ್ರೆ ಎಂಟ್ನೂರು ರೂಪಾಯಿ ಬಿಲ್ ಮಾಡಿದ್ದಾರೆ. ಈಗ ಈಚೆ ಚಿಕ್ಕ ಸ್ಲಿಪ್ಪಲ್ಲೆಲ್ಲ ಬರ್ಕೊಡ್ತಾ ಇದ್ದಾರೆ. ಔಟ್ ಸೈಡು ಡಾಕ್ಟ್ರಿಗೆ ಮೆಡಿಕಲ್ ಕಡೆಯಿಂದ ಒಂದು ಚೀಟಿಗೆ ನೂರು ರೂಪಾಯಿ ಅಂತ ಹೇಳಿ ಇದು ಮಾಡಿದ್ದಾರೆ.
ಇರಿ, ಯಾರಾದ್ರು
ಹಳ್ಳಿ ಕಡೆ ರೈತರ ಕಡೆಯಿಂದ ಐವತ್ತು ರೂಪಾಯಿ ದುಡ್ಡು ಅಂತ ಇಸ್ಕೊಂತ ಇದ್ದಾರೆ.
ರಮೇಶ್ ಮಾತಾಡಿದ್ರ? ಮಾತಾಡ್ರಿ,
ಇವೆಲ್ಲ ಮಾಡ್ತಾ ಇದ್ದಾರೆ ಸರ್ ನಮ್ಗೆ.
ನೀವು ಮಾತಾಡ್ರಿ.
ಜೈ ಹಿಂದ್, ಜೈ.
ಏನು Karnataka Yuvarakshana ವೇದಿಕೆಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ.
ಯಾರು ಅವ್ರು ನಿಮ್ಮ ಮೇಲೆ ಮಾತಾಡೋದು
ಇದು ಬರೀ ಕೊಡಗೇನಹಳ್ಳಿಗೆ ಸಂಬಂಧಿಸಿದಂತ ವಿಷಯ ಏನಲ್ಲ, ಪ್ರತಿಯೊಂದು ಜಿಲ್ಲೆನಲ್ಲೂ ಆಗ್ತಿರತಕ್ಕಂತಹ ಒಂದು ವ್ಯವಸ್ಥೆ, ದುರ್ವ್ಯವಸ್ಥೆ ಖಂಡಿಸಿ ಹೋರಾಟ ಮಾಡ್ತಾ ಇದೀವಿ.
ಜನ ನಿಂತವ್ರ ಅನ್ನೋದೇ ಕಾನೂನು. ಹಾ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಯಾರಣ್ಣ ಅವರು? ಹಾ, ನಿನ್ನೆ ಗಣೇಶ ಇದ್ರಲ್ಲ ಆಯ್ತಲ್ಲ.
ನಮ್ಮ ಸಿರಾ ತಾಲೂಕಲ್ಲಿ ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲಾನು ಇದೇ ತರ ದೌರ್ಜನ್ಯ ನಡೀತಾ ಇದೆ.
ಅಲ್ಲ, ಏನ್ ಗೊತ್ತಾಗಲ್ಲ ಅವರಿಗೆ? ಅಲ್ಲ, ಅವ್ರ ಅವ್ರಿಗೆ ಗೊತ್ತಾಗಲ್ಲ ಅವ್ರಿಗೆ ಅಲ್ವಾ?
ಅಲ್ಲಿ ಇದೇ ತರ ಮುಂದುವರೆದ್ರೆ ಉಗ್ರ ಹೋರಾಟ ನಡೆಸಲಾಗ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಇವತ್ತು ಎಚ್ಚರಿಕೆ ಮೂಲಕ ಡಿ ಸಿ ಆಫೀಸಲ್ಲಿ ನಾವು ಸಲ್ಲಿಸಿದ್ದೇವೆ, ಮನವಿ ಕೊಟ್ಟಿದ್ದೇವೆ.
ಹಾರನ್ ಕೊಡ್ಬೇಕು, ಮಾಡ್ಬೇಕು.
ಜಾಗ ಕೊಟ್ಟಿಲ್ವಂತೆ.
ಮತ್ತೆ ಉಗ್ರ ಹೋರಾಟ ಹಮ್ಮಿಕೊಳ್ತೇವೆ ಇದೇ ತರ ಆದ್ರೆ.
ಏನು Karnataka ರಕ್ಷಣಾ ವೇದಿಕೆ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. Tumakuru ಡಿಸ್ಟಿಕ್ಕು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಯಾವ ಸರ್ಕಾರಿಗಳ ಆಸ್ಪತ್ರೆಗಳಿದ್ದಾವೆ, ಅದು ಒಂದು ಕೊಡಗೇನಹಳ್ಳಿ ಅಂತ ಅಂತದ್ದೇ ಅಲ್ಲ, ಪ್ರತಿಯೊಂದು ತಾಲೂಕಲ್ಲಿ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗಳಲ್ಲೂ ಸಹ ಇದೇ ಮಾಫಿಯಾ ನಡೀತಾ ಐತೆ. ದಯವಿಟ್ಟು ಇದನ್ನ ನೀವು ಅನುಸರಿಸಿದ್ದೇ ಆದ್ರೆ ಮುಂದೆ ಒಂದ್ ದಿವಸ ಉಗ್ರ ಹೋರಾಟವನ್ನ ಮಾಡ್ತೀವಿ. ನಿಮ್ಮ ನಿಮ್ಮ ಯಾರ್ಯಾರು ಅಧಿಕಾರಿಗಳಿದ್ದಾರೆ ಆ ಅಧಿಕಾರಿಗಳನ್ನು ಸಹ ಬಯಲಿಗೆ ಎಳೆಯುವಂತ ಕೆಲಸ ನಾವು ಮಾಡ್ತೀವಿ ನಾಳೆ ದಿವಸ. ಹಂಗಾಗಿ ದಯವಿಟ್ಟು ಎಲ್ಲಾರು ಗಮನ ಮಾಡಿಸ್ರಿ. ಯಾರೇ ಅಂದ್ರೆ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಯಾರೋ I A S ಆಫೀಸರ್ಗಳು ಯಾರು ಗೌರ್ಮೆಂಟ್ ಆಸ್ಪತ್ರೆಗೆ ಬರೋದಿಲ್ಲ. ಕೂಲಿ ಮಾಡ್ಕೊಂಡು ತಿನ್ನೋರು, ಕೂಲಿ ಕಾರ್ಮಿಕರು, ಬಡವರುಗಳು, ರೈತರುಗಳು ಬರ್ತಾ ಇದ್ದೀವಿ. ಅಂತದ್ರ ಮೇಲೆ ರೈತರು ಹೊಟ್ಟೆ ಮೇಲೆ ಹೊಡೆದ್ರೆ ನಿಮ್ಗೆ ಒಳ್ಳೇದಾಗ್ತೈತಾ? ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಇನ್ನಾದ್ರೂ ಎಚ್ಚೆತ್ತುಕೊಂಡು ಬಡ ರೋಗಿಗಳಿಗೆ ಅನುಕೂಲ ಆಗೋ ಥರ ಸರ್ಕಾರ ಏನೊಂದು ಕೊಡ್ತಾ ಐತೆ ಮೆಡಿಷನ್ನ, ಅದನ್ನ ತರಿಸ್ಕೊಂಡು ನೀವು ಕ್ಲೀನಾಗಿ ಕ್ರಮಬದ್ಧವಾಗಿ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಕೊಡ್ಲಿಲ್ಲ ಅಂತ ಪಕ್ಷಕ್ಕೆ ನಾಳೆ ದಿವಸ ಇದು ಏನು ಅಂದ್ರೆ ಸೂಕ್ಷ್ಮವಾಗಿ ನಾವು ಕೊಟ್ಟಿದ್ದೀವಿ. ನಾಳೆ ದಿವಸ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಆಸ್ಪತ್ರೆ ಸರ್ಕಾರಿಗಳಿದಾವೆಲ್ಲ, ಎಲ್ಲ ವೈದ್ಯಾಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿ ಈ ಮೂಲಕ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ಏ ರವಿ ಮಾತಾಡ್ರಿ.
ಜೈ ಹಿಂದ್, ಜೈ karnataka ಮಾತೆ.
ಏನು?